ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ನನಗೆ ಕಾಲೇಜ್ ಸ್ಟೂಡೆಂಟ್ಸ್ ನನಗೆ ಮೆಸೇಜ್ ಹಾಕಿದ್ರು, ಮೇಡಮ್ ಇದನ್ನ ಬಾಯ್ಸ್ ಗರ್ಲ್ಸ್ ಎಲ್ಲರೂ ಸಹ ವರ್ಕ್ ಮಾಡ್ಬೋದಾ ಟೆಲಿಕಾಲಿಂಗ್ ಅಂತ ನನಗೆ ಕೇಳ್ಕೊಂಡಿದ್ರೆ. ಹೌದು, 100% ಇದನ್ನ ಬಾಯ್ಸ್ ಗರ್ಲ್ಸ್ ಕಾಲೇಜ್ ಸ್ಟೂಡೆಂಟ್ಸ್ ಅಥವಾ ಎಂಪ್ಲಾಯೀಸ್ ಅಥವಾ ವರ್ಕ್ ಫ್ರಮ್ ಹೋಮ್ ಮಾಡ್ಲಿಕ್ಕೆ ಹೌಸ್ ವೈಫ್ಸ್ ಆಗಿರ್ಬೋದು ಅಥವಾ ಏಜ್ಡ್ ಪರ್ಸನ್ಸ್ ಅವರು is not matter ಆಗುತ್ತೆ. Because ಯಾಕೆಂದ್ರೆ ನಮ್ಮ ಈ jcgroup.com ಅಲ್ಲಿ ಟೆಲಿಕಾಲಿಂಗ್ ವರ್ಕ್ ಮಾಡೋರಿಗೆ ಮಾತೆ ಬಂಡವಾಳ ಅಂತ ಏನ್ ಹೇಳ್ತೀವಿ, ಆ ತರ ಇರೋ ಅಂತ ಕ್ಯಾಂಡಿಡೇಟ್ಸ್ ನನಗೆ ಬೇಕಾಗಿರೋದು. ಏನಪ್ಪಾ ಇರುತ್ತೆ ಅಂದ್ರೆ ನಮ್ದು 30+ Services ಇರುತ್ತೆ. 30+ Services ಬಗ್ಗೆನು ಜನಗಳಿಗೆ ಮಾಹಿತಿ ಕೊಡೋ ಅಂತದ್ದು. ಕೇವಲ 350 ರೂಪಾಯಿಗೆ ನಮ್ಮ jcgroup.com ಅಲ್ಲಿ ಲೈಫ್ ಲಾಂಗ್ ನಮ್ಮ jcgroup.com ಅಲ್ಲಿ ಪಾರ್ಟ್ ಆಗಿ ನಮ್ಮ ಜೊತೆ ವರ್ಕ್ ಮಾಡ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೌದು, 350 ರೂಪಾಯಿಗೆ ನೀವು ನಮ್ಮ jcgroup.com ಗೆ ಜಾಯ್ನಿಂಗ್ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಸಹ ನಮ್ಮ ಟೀಮ್ಗೆ ಕಾಲ್ ಮಾಡಿ ಜಾಯ್ನ್ ಆಗಿ. ಅಂಡ್ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And Facebook page and Instagram page and local apps ಗಳೆಲ್ಲ ನೀವು ಸರ್ಚ್ ಮಾಡ್ಬಿಟ್ಟು ನಮ್ಮ jcgroup.com ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you friends.